ನಮ್ ರೈಟ್ಸ್ನ ಯಾರಿಗೂ ಕಾಳಜಿ ಇಲ್ಲ. ಯಾಕೆ ನಾವು ರಾಸ್ತಾ, ನಾವು ಸ್ಟ್ರೀಟ್ ಅವರಲ್ವಾ, ನಾವು ಗುಲಾಮ್ರಲ್ವಾ, ನಮ್ಮನ್ನ ಯಾಕೆ ನೋಡ್ಬೇಕು? ಎರಡನೇ ಪ್ರಶ್ನೆ, ಎರಡನೇ ಇದರಲ್ಲಿ ಎಲ್ಲಿ ಇದು ಹೇಗೆ ಬಂದಿತ್ತು ಅಂತ, ಈ ಪೆಟಿಷನ್ ಹೇಗೆ ಬಂದಿತ್ತು ಅಂದ್ರೆ, ಹತ್ತು ಟ್ರೇಡ್ ಯೂನಿಯನ್ಸ್, ಗೃಹ ಕಾರ್ಮಿಕರದು ಟ್ರೇಡ್ ಯೂನಿಯನ್ಸ್ ಆಗಿ ಸೇರಿ ನಾವು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದನಲ್ಲಿ ಒಂದು ಪೆಟಿಷನ್ ಹಾಕಿದ್ರು. ಆ ಪೆಟಿಷನ್ ನಲ್ಲಿ ನಾವು ಏನ್ ಎರೆ- ಒಂದೇ ಮಾತಿತ್ತು ಆ ಪೆಟಿಷನ್ ನಲ್ಲಿ ಅಂದ್ರೆ, ಮಿನ- ಕನಿಷ್ಠ ವೇತನ ಬಗ್ಗೆ ನ್ಯಾಯಾಲಯ, ಕನಿಷ್ಠ ವೇತನ ಬಗ್ಗೆ ಸುಪ್ರೀಂ ಕೋರ್ಟ್ ಗಮನ ಕೊಡಬೇಕು. ಅಂದ್ರೆ ಕನಿಷ್ಠ ವೇತನ ಒಂದು ಕಾನೂನು ಬದ್ಧವಾಗಿ ನಮ್ಗೆ ಸಿಗ್ಬೇಕು ಅಂತ. ನಿಮ್ಗೆ ನಿಮ್ಮ ಇನ್ಫಾರ್ಮೇಶನ್ಗೆ ಕರ್ನಾಟಕದಲ್ಲಿ ಕನಿಷ್ಠ ವೇತನ ಕಾ- ವೇತನ ಕಾಯ್ದೆ ಆಗಿದೆ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಹರಿಯಾಣನಲ್ಲಿ ಆಗಿದೆ, ತಮಿಳುನಾಡು, ಕೇರಳನಲ್ಲಿ. ಅದಾದ್ರೂ ಪೂರ್ತಿ ದೇಶದಲ್ಲಿ ನಾವು ರಾಷ್ಟ್ರೀಯ ಲೆವೆಲ್ನಲ್ಲಿ ನೋಡ್ತಾ ಇದೀವಿ ಅಲ್ಲ, ರಾಷ್ಟ್ರೀಯ ಲೆವೆಲ್ನಲ್ಲಿ ಕನಿಷ್ಠ ವೇತನ ಬಗ್ಗೆ ಒಂದು ಮೂಲಭೂತ ಅಧಿಕಾರಿ ಅಧಿಕಾರ ಆಗಿ ಸಿಗ್ಬೇಕು ಅಂತ ನಮ್ದು ಒಂದೇ ಒಂದು ಡಿಮಾಂಡ್ ಇದೆ. ಅದು ತಪ್ಪಾ? ನಮ್ಗೆ ಕೇಳಕ್ಕೆ ತಪ್ಪ ಅದು? ನಾವು ಕೇಳಬಾರ್ದಾ? ನಾವು ಸುಮ್ಮನೆ ಇರ್ಬೇಕಾ? ನಮ್ದು ಸಂಬಳ ಕಟ್ ಮಾಡ್ತಾರೆ, ಲೀವ್ ಕೊಡಲ್ಲ, ಅಡ್ವಾನ್ಸ್ ಅಲ್ಲ, ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಆವತ್ತು ಕಟ್ ಮಾಡ್ತೀರಾ, ಬೋನಸ್ ಇಲ್ಲ, ವೇಜ್ ಥೆಫ್ಟ್ ಅಂತ ಹೇಳ್ತೀರಾ ನಾವು ಇಂಗ್ಲಿಷ್ ನಲ್ಲಿ. ಆ ವೇಜ್ ಥೆಫ್ಟ್ ಬಗ್ಗೆ ಯಾರು ಮಾಡ್ತೀರಾ ಅಂತ ಮಾಲೀಕರು ಮಾಡುವಾಗ ಆವಾಗ ನೀವು ಕ್ರಿಮಿನಲ್ ಅಂತ ಹೇಳಲ್ಲ ಅವ್ರನ್ನ. ಆವಾಗ ಅವ್ರನ್ನ ಯಾರು ಯಾವ್ದು ಕೋರ್ಟ್ ತಗೊಳ್ಳಲ್ಲ. ಸೊ ಆಗ ನಮ್ದು ಮುಖ್ಯವಾಗಿ ಕೋಪ ಏನಕ್ಕೆ ಅಂದ್ರೆ, ಈ ರೀತಿಯಾಗಿ ಈ ರೀತಿಯಾಗಿ ಇಷ್ಟು ವರ್ಷದಿಂದ, ನಿನ್ನೆ ಮೊನ್ನೆ ಕೂಡ ನಾವು ಮಾತಾಡುವಾಗ, ಇಷ್ಟು ವರ್ಷದಿಂದ ಒಂದು ಸಂಬಳ ಆಗ್ಲಿ ಇನ್ಕ್ರಿಮೆಂಟ್ ಆಗ್ಲಿ ಯಾವುದು ಇಲ್ಲ, ಯಾವುದು.
ನಮ್ಗೆ ಇದಾಗಿದೆ. ಯಾಕಂದ್ರೆ ನಾವು ಒಬ್ರದ್ದು ಮಾತ್ರ ಕಷ್ಟ ಇಲ್ಲ, ನಮ್ಮ ಕಡೆ ಎಷ್ಟು ಸಾವಿರ ಲಕ್ಷ ಜನ ಹೆಣ್ಮಕ್ಳದ್ದು ಕಷ್ಟ ಇದು. ಅವ್ರಿಗೂ ನಿಮ್ಮ ಕಡೆಯಿಂದ ಹೆಲ್ಪ್ ಆಗ್ಬೇಕಂತ ನಾವು ಸುಪ್ರೀಂ ಇದು ಕೊಟ್ಟಿದ್ದೀವಿ. ನಾವು ಇವಾಗ ನಮ್ಮ ಮನೆ ಹತ್ರ ಅಜ್ಜಿಗಳೆಲ್ಲ ನಾನ್ನೂರು ರೂಪಾಯಿ ಐನೂರು ರೂಪಾಯಿನೂ ಕೆಲ್ಸಕ್ಕೆ ಹೋಗೋರೆಲ್ಲ ಇದ್ದಾರೆ. ಅವ್ರಿಗೆ ವಾರದ ಇದು ಇನ್ನೂ ಹಂಗೇನೆ ಇದ್ರೆ ಹೆಂಗಿರುತ್ತೆ, ಸ್ವಲ್ಪ ಜಾಸ್ತಿ ಆಗಬೇಕು ಅವ್ರಿಗೂ. ಆ ನಮ್ಮ ಮನೇಲಿ ಮಕ್ಕಳೆಲ್ಲ ಅದರ ಎಜುಕೇಷನ್ಗೆ ಒಂದೊಂದು ಸ್ಕೂಲಲ್ಲಿ ಅಡ್ಮಿಷನ್ ಒಂದು ಲಕ್ಷ ಆಗ್ಬಿಟ್ಟಿದೆ. ಆ ಅಡ್ಮಿಷನ್ ಮಾಡೋಕ್ಕೆ ನಮ್ಗೆ ಆಗ್ತಾ ಇಲ್ಲ. ಈ ಚಿಕ್ಕ ಚಿಕ್ಕದು ಮನೆ ಕೆಲಸ ಮಾಡಿ ಆ ಮನೆ ಕೆಲಸದಿಂದ ನಾವು ದುಡಿಯೋ ಅಮೌಂಟಿಂದಾನೇ ಅವ್ರಿಗೆ ಎಜುಕೇಷನ್ಗೆ ಮಾಡ್ತಾ ಇದ್ವಿ. ನಾವೇನು ನಮಗೆ ಒಂದು ಮ ಎಲ್ಲಾದರೂ ಜಮೀನು ಇಸ್ಕೊಡಿ, ಮನೆ ಇಸ್ಕೊಡಿ ಅಂತ ಹೇಳ್ತಾ ಇಲ್ಲ. ಒಂದು ಹೆಲ್ಪ್ ಮಾಡಿ, ನಿಮ್ಮ ಕಡೆಯಿಂದ ಹೆಲ್ಪ್ ಮಾಡಿ, ಮಕ್ಕಳು ಎಜುಕೇಷನ್ಗೆ ಯೂಸ್ ಆಗಲಿ ಅಂತಾನೆ ಕೇಳ್ತಾ ಇದೀವಿ ನಾವು. ಒಂದು ಇನ್ನೂರು ರೂಪಾಯಿ ಐನೂರು ರೂಪಾಯಿ ಜಾಸ್ತಿ ಮಾಡಿದರೆ ನಾವು ಏನು ಕೇ ಇದಾಗಲ್ಲ. ನಿಮ್ಮ ಮಕ್ಕಳೆಲ್ಲ ನಾವು ಕೆಲಸ ಮಾಡಿದಿಂದಾನೇ ನೀವೆಲ್ಲ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ. ನಿಮ್ಮ ಮನೆ ಎಷ್ಟು ಚೆನ್ನಾಗಿ ಇಟ್ಕೊಳ್ತಾ ಇದೀವಿ ನಾವು. ನಮ್ಮ ಮನೇಲಿರೋ ಮಕ್ಳಿಗೆ ಸ್ವಲ್ಪ ಎಜುಕೇಷನ್ ನೀವು ಕೊಡ್ಬೋದಲ್ಲ. ಇವಾಗ ಸರ್, ನಾನು ಟ್ಯೂಷನ್ ಮಾಡ್ತಾ ಇದ್ದೀನಿ, ಫ್ರೀ ಮಾಡ್ತಾ ಇದ್ದೀನಿ, ಇವ್ರ ಕಡೆಯಿಂದಾನೇ ಫ್ರೀ ಮಾಡ್ತಾ ಇದ್ದೀನಿ. ಯಾಕೆ ಮಾಡ್ತಾ ಇದ್ದೀನಿ? ನನ್ನೇ ನಲವತ್ತು ಮಕ್ಳಿಗೆ ಫ್ರೀ ಟ್ಯೂಷನ್ ಕೊಡ್ತಾ ಇದ್ದೀನಿ. ನೀವು ನಲವತ್ತು ಮಕ್ಳಿಗೆ ಫ್ರೀ ಟ್ಯೂಷನು ಫ್ರೀ ಎಲ್ಲ ಏನು ಕೊಡ್ಬೇಕಾ? ಆ ಮನೆ ಕೆಲಸದಲ್ಲಿ ಮನೆ ಮಕ್ಳಿದಾರಲ್ಲ, ಅವ್ರಿಗೆ ಸ್ವಲ್ಪ ಎಜುಕೇಷನ್ಗೆ ಇನ್ನೂರು ರೂಪಾಯಿ ಐನೂರು ರೂಪಾಯಿ ಜಾಸ್ತಿ ಮಾಡಿ ಕೊಡಿ ಸಾಕು. ಅವ್ರ ಕಡೆಯಿಂದ ನಾವು ಮುಂದೆ ಬರ್ತಾ ಇದೀವಿ ಕೇಳಕ್ಕೆ ಅಷ್ಟೇ ಸರ್. ಈ ಒಂದು ವಾರದಲ್ಲಿ ಎರಡು ದಿವಸ ರಜಾ ಬೇಕು. ಇದೆಲ್ಲ ಬೋನಸ್ ಎಲ್ಲ ಸ್ವಲ್ಪ ನೀವು ಹಾಕ್ಕೊಟ್ರೆ ಒಳ್ಳೇದಾಗುತ್ತೆ. ಇದ್ರಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮಿಸ್ಬಿಡಿ ಸರ್ ನಾವು.
ಮಾಡಿ ನಿಲ್ಲಿಸ್ತಾವ್ರೆ. ಒಂದು ಎರಡು ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ. ಲೆಕ್ಕಕ್ಕೆ ಮಾತ್ರ ಮಹಿಳೆಯರಿಗೆ ಮಹಿಳೆಯರಿಗೆ ಮಹಿಳೆಯರಿಗೆ. ಈಗ ಯಾವ್ದೋ ಒಂದು ಬಸ್ ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಅದನ್ನ ಎಷ್ಟು ಜನ ಗಂಡಸರು ದೊಡ್ಡವರೆಲ್ಲ ವಿರೋಧ ಮಾಡ್ತಾವ್ರೋ ಅದು ನಮಗೆ ಗೊತ್ತಿಲ್ಲ. ಡೈರೆಕ್ಟ್ ಆಗಿ ಕಿವಿ ಕೇಳ್ಸಂಗೆ ಹೇಳ್ತಾವ್ರೆ. ಅದರಿಂದ ನಮ್ಗೆ ಕೋರ್ಟ್ಗೆ ನಾವೇನು ಅವ್ರಿಗೆ ಆರ್ಡರ್ ಮಾಡ್ತಾ ಇಲ್ಲ. ಕಳ್ಕಳಿಯಿಂದ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಬೇಡ್ಕೊತಾ ಇದೀವಿ, ಇದು ಅರ್ಜಿನ ಮುಂದುವರಿಸ್ಬೇಕು, ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು ಇದನ್ನ. ಅಷ್ಟನ್ನ ಮಾತ್ರ ನಾನು ಕೇಳಕ್ ಇಷ್ಟಪಡ್ತೀನಿ.